ಸ್ನೇಹಿತರೆ, ನಮ್ಮ ಮನೆ ಅಂಗಳ ನೋಡಿ ಯಾವ ರೀತಿ ಕಲರ್ಫುಲ್ ಆಗಿ ಮಿಂಚುತ್ತಾ ಇದೆ ಅಂತ. ಬಣ್ಣ ಬಣ್ಣದ ಹೂಗಳಿಂದ ಮನೆ ಅಂಗಳಗಳೆಲ್ಲ ಅಲಂಕರಿಸಿದ್ದಂಗೆ ಕಾಣ್ತಾ ಇದೆ ನೋಡಿ. ಗುಲಾಬಿ ಹೂ ನೋಡಿ, ಸಖತ್ ಡಿಫ್ರೆಂಟ್ ಟೈಪಲ್ಲಿ ಆಗಿದೆ, ಕ್ರೀಮ್ ಕಲರಲ್ಲಿದೆ ನೋಡಿ. ಪೇಟೆಯಲ್ಲಿ ಬರೋ ಥರನೇ ಹೂ ಆಗಿದೆ ನೋಡಿ. ನಾಲ್ಕೈದು ಹೂಗ ಹೂಗಳಾಗಿವೆ. ಸೂಪರ್ ಆಗಿ ಆ್ಯಂಡ್ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ನೋಡಿ. Wow, super super ನೋಡಿ. ಈ ಥರ ಹೂಗಳು, ಬಣ್ಣ ಬಣ್ಣದ ಹೂಗಳನ್ನು ನೆಡುವುದರಿಂದ ಸೂಪರ್ ಆಗಿ ಕಾಣ್ತದೆ ನೋಡಿ. ಇಲ್ಲಿ ಆರೆಂಜ್ ಮತ್ತು ಯೆಲ್ಲೋ ಕಲರಲ್ಲಿ ಮಾತ್ರ ಇರುವುದರಿಂದ ತುಂಬಾ ಡಿಫ್ರೆಂಟ್ ಕಾಣ್ತಿದೆ. ಆದರೂ ಇನ್ನೂ ಕಲರ್ ಕಲರಲ್ಲಿ ಇರುವುದರಿಂದ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣ್ತಿತ್ತು. ಹೀಗೆ ನೋಡಿ ಒಂದ್ಸಲ ಎಲ್ಲ ಹೂಗಳು ಯಾವ ರೀತಿ ಮಿಂಚುತ್ತಾ ಇದೆ ಅಂತ. ನಿಮ್ಮ ಮನೇಲೂ ಈ ರೀತಿ ಹೂಗಳನ್ನು ನೆಟ್ಟಿದ್ದೀರಾ ನೋಡಿ. ಇಲ್ಲಿ ನೋಡಿ, ಪಿಂಕ್ ಕಲರ್ ಆ್ಯಂಡ್ ಪರ್ಪಲ್ ಕಲರಲ್ಲಿ ಯಾವ ರೀತಿ ಕಲರಿಂಗ್ ಆಗಿದೆ ಹೂಗಳು ನೋಡಿ. ಇದು ಸೇವಂತಿಗೆ ಹೂ. ಒಂದೇ ಟೊಂಗೆಗೆ ಇಪ್ಪತ್ತೈದರಿಂದ ಮೂವತ್ತು ಹೂಗಳಾಗಿವೆ, ಮೂವತ್ತು ಹೂಗಳಾಗಿವೆ ನೋಡಿ. ಪೇಟೆಯಲ್ಲಿ ಬರೋ ಥರನೇ ಹೂವಾಗಿದೆ, ಸೂಪರ್ ಆಗಿದೆ, ಹಳದಿ ಕಲರಲ್ಲಿದೆ ನೋಡಿ ಸ್ನೇಹಿತರೆ. ಹಾಗೆ ಇದು ನೋಡಿ ಪಿಂಕ್ ಕಲರಲ್ಲಿ ಸಣ್ಣ ಗುಲಾಬಿ ಹೂ ಟೈಪಲ್ಲಿದೆ ನೋಡಿ. ಈಗ ಮಳೆಗಾಲದಲ್ಲಿ ಎಲ್ಲ ಕೊಳೆತು ಬರೀ ದಂಟು ಮಾತ್ರ ಇದೆ ನೋಡಿ. ತುಂಬಾ ಬೇಜಾರಾಗ್ತಿದೆ ಸ್ನೇಹಿತರೆ ಈ ಥರ ಆದ್ದರಿಂದ. ಹಾಗೆ ಇದು ನೋಡಿ, ಇಲ್ಲೆಲ್ಲ ಕಲರ್ ಕಲರ್ ಆಗಿರುವಂಥ ಹೂಗಳು ನೆಟ್ಟಿರುವಂಥ ಜಾಗ ನೋಡಿ. ಎಲ್ಲ ಹೂ ಗಿಡಗಳು ಕೊಳೆತು ಹೋಗಿ ಬರೀ ದಾಸವಾಳ ಗಿಡಗಳು ಮಾತ್ರ ಇವೆ. ಇದು ನೋಡಿ ಸೇವಂತಿಗೆ ಗಿಡ ನೋಡಿ ಸ್ನೇಹಿತರೆ. ಇಲ್ಲೆಲ್ಲ ಒಂದು ಹೂ ಗಿಡಗಳೇ ಇಲ್ಲ, ಎಲ್ಲ ಕೊಳೆತು ಹೋಗ್ಬಿಟ್ಟಿದೆ ನೋಡಿ ಸ್ನೇಹಿತರೆ. ಈ ಹೂವಿನ ಗಿಡಗಳು ಮುಂಜಾನೆಯ ಸೂರ್ಯನ ಕಿರಣಗಳು ಬೀಳುವ ಕಡೆ ಚೆನ್ನಾಗಿ ಬೆಳೆಯುತ್ತದೆ ಸ್ನೇಹಿತರೆ. ಇದು ನೋಡಿ ದಾಸವಾಳ ಹೂ ಗಿಡ ಹೂಗಳು ಎಷ್ಟು ಕಲರ್ಫುಲ್ ಆಗಿದೆ ಕಾಣ್ತಾ ಇದೆ. ದಾಸವಾಳ ಗಿಡಗಳು ಕಲರ್ ಕಲರ್ ಹೂಗಳಿಂದ ಮಿಂಚ್ತಾ ಇದೆ ಸ್ನೇಹಿತರೆ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.